ಮಹಾದೇವಯ್ಯ.
ಪ್ರಧಾನಿ ಕೊಳ್ಳಿಗೆ ಬೀಳುತ್ತಾನ.
ಶಿವನನ್ನ ಮಹಾದೇವಯ್ಯ.
ಏ ಮಹಾದೇವಯ್ಯ, ಏ ಮಹಾದೇವಯ್ಯ, ಮಹಾದೇವಯ್ಯ, ಶ್ರೀ ಹರಿ ಮಹಾದೇವಯ್ಯ.
ಏ ಧನ್ಯ ತುಲಾ ಏನಾರೆ ರಾಧ, ಧನ್ಯ ತುಲಾ ಏನಾರೆ ದಾದೆ.
ಆವಾಗ ನೋಡಿ ರಾಜ ನಾವು ಹೋದ ರಾಜ ಕಣ್ಣಾಗ ನೀರ ಎಂಬುದು ಚಲ್ಲಿ.
ಹಾ. ಆಹಾ.
ಪ್ರಧಾನಿ ನೋಡಪ್ಪ, ಯಾವಾಗ ಗೊಂಡಿ ಬಂಡಿ ಅಂತಕ್ಕಂಥ ಶಬ್ದ ನನ್ನ ಕೈ ಮ್ಯಾಗ ಕೊಟ್ಟಿರಂದಾಗ ನೋಡಪ್ಪ, ಈ ಗಣಪನಾಳ ಪಟ್ಟಣ ಬಿಟ್ಟು ಎಲ್ಲಿಗೂ ಹೋಗುದು ಬೇಡ.
ಹಾ. ಹಾ. ಹೌದಲ್ಲಪ್ಪ. ಹಾ. ಹಾ.
ಸವಾ ಮೂರು ತಿಂಗಳ ತನ ಘೋರ ಅರಣ್ಯಕ್ಕೆ ಹೋಗಿ ಒಂದ ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಕಳ ಪಡೆದುಕೊಂಡು ಬರ್ತೀನಿ.
ಆಹಾ.
ಹೆಣ್ಣಾಗ್ಲಿ ಗಂಡಾಗ್ಲಿ ಮಕ್ಕಳು ಪಡ್ಕೊಂಡು ಬರ್ತೀನಪ್ಪ.
ಹಾ.
ಇನ್ನ ನೀನು ಹೋಗಬೇಡ ಅಂದಾಗ ನೋಡ್ರಿ ರಾಜ ನವಬೋಧ ರಾಜ ಹೇಳಿದ ಪ್ರಮಾಣವಾಗಿ ಬುದ್ಧಿವಂತ ಪ್ರಧಾನಿ ಯಾಕಾಗಲ್ಲ ಮಹಾರಾಜ ಅಂದಾಗ ನೋಡಿ ಬುದ್ಧಿವಂತ ಪ್ರಧಾನಿ ಹೇಳಿದ ಪ್ರಮಾಣವಾಗಿ ರಾಜ ನವಬೋಧ ರಾಜ ತಾನು
ಆಹಾ. ಆಹಾ. ಹಾ. ಆಹಾ. ಹಾ.
ಅಪ್ಪ ಕುತ್ತ ರಾಜಕೀ ನೀನು ಮಾಡಬೇಕು, ಕುತ್ತಂತ ರಾಜಕೀಯ ಮಾಡದಿ ಭೂಲಕ್ಷ್ಮಿ ಮಾಡಬೇಕು, ಪ್ರಧಾನಿ ನಿತ್ಯ ರಾಜಕೀಯ ನೀನು ಮಾಡಬೇಕು, ನಾನು ಹೋಗಿ ಬರ್ತೀನಿ ನೋಡಪ್ಪ ಅಂತೀನಿ.
ಆಹಾ. ಹಾ. ಯಾಕಲ್ಲಪ್ಪ ಹೋಗಿ ಬರುತ್ತೇನೆ.
ಆವಾಗ ನೋಡಿ ಕಣ್ಣಾಗ ನೀರ ಎಂಬುದು ತಂದು ತನ್ನ ಕುದುರೆಯ ಪಾದದಲ್ಲಿ ಬಂದಾನ ಭಗವಂತ.
ಹಾ. ಆಹಾ.
ಕುದುರೆ ಮ್ಯಾಗ ನಡೆದಾನ,
ಶಿವ ಶಿವ
ಕುದುರೆ ಮ್ಯಾಗ ಸ್ವಾರವಾಗೆ
ಶಿವ ಶಿವ
ನವ ಬೋಧೆಯನ್ನ ರಾಜ
ಶಿವ ಶಿವ
ಸಬರ ಕಟ್ಟಿಗೆ ಹೊಂಟಾನ.
ಶಿವ ಶಿವ
ಆಂಧ್ರ ಪ್ಯಾಟಿ ಚಂದ್ರ ಪ್ಯಾಟಿ
ಶಿವ ಶಿವ
ಸಾಲ ಪಗಡಿ ಬಾಜರದೊಳಗ
ಶಿವ ಶಿವ
ತಾಯಿ ಕುಡಿದ ಸಭಾದೊಳಗ
ಶಿವ ಶಿವ
ಪಂಚ ರಸ್ತಿಲ ನಡೆದಾನ,
ಶಿವ ಶಿವ
ಮರ್ದಿಗೆ ಕೈ ಮಾಡಿ ಒದರಾದ,
ಶಿವ ಶಿವ
ಬಾರ ಬಾರ ಭೂಲಕ್ಷ್ಮಿ
ಶಿವ ಶಿವ
ನಿನ್ನ ರಾಜನ ಬಂದಿದೆ.
ಶಿವ ಶಿವ
ಕೂಡಿ ಬಾಳಿರಯ್ಯ ಕೆಲವ ಸಂಗಯ್ಯ ನನ್ನ ಭಾಗ್ಯದ ಬೆಳಗ ತೋರಯ್ಯ.
ಚಲುವಾರಂಗಯ್ಯ ನೀನು ಬಾರೋ ಬಸವಯ್ಯ, ನನ್ನ ಬಾಳನ ಬೆಳಗು.
ಆವಾಗ ನೋಡ್ರಿ ರಾಜ ನವಬೋಧ ರಾಜ ತನ್ನ ಕುದುರೆ ಮ್ಯಾಗ ಸ್ವಾರ ಎಂಬುದು ಆಗಿ ನೋಡ್ರಿ ಓಡಿಸ್ಕೋತ ಧಾವಿಸ್ಕೋತ ಕಣ್ಣನ್ನ ನೀರ ಸುರಿಸ್ಕೋತ ಎಲ್ಲಿ ಬಂದ?
ಹಾ ಆಹಾ ಹಾ
ಮಡದಿ ಅರಕಿಲ್ಕ ಬಂದ.
ಆಹಾ
ಮಡದಿ ಅರಕಿಲ್ಕ ಬಂದ ತನೇ ಮಡದಿ ಭೂಲಕ್ಷ್ಮಿ ಓಡಿಸ್ಕೋತ ಧಾವಿಸ್ಕೋತ ಮಡದಿ ನೋಡ್ರಿ ರಾಜಾನ ಕೊಳ್ಳಿಗೆ ಬಿದ್ದೆ ಅಂತ ಹೇಳ್ತಾಳು.
ಹಾ ಆಹಾ ಹಾ
ಅಲ್ಲಪ್ಪ ರಾಜ, ನಿನಗ ದುಃಖದ ಪ್ರಾಯಶ್ಚಿತ ಯಾಕೆ ಏನಾಗ್ಯದ ಅಂದ ಹಾಗೆ.
ಹಾ
ಅವಾಗ ನೋಡ್ರಿ ರಾಜ ನವ ಬೋಧ ರಾಜ ತಾನು
ಏನಂತಂದ್ರಪ್ಪ?
ಗೊಡ್ಡಿ ರಾಜ ಹುಟ್ಟಬಾರ್ದ, ಗೊಡ್ಡಿ ಬಂದಿ ಅಂದಾರ ನನಗ, ಗೊಡ್ಡಿ ರಾಜ ಅಂದಾರ ನನಗ, ರಾಜನ ಕೊಳ್ಳಿಗೆ ಬೀಳು ಹತ್ತಾಳ, ತಾಯಿ ಮಣ್ಣ ಕಚ್ಚತಾಳ, ಕಣ್ಣನ ನೀರ ಚಲೋತಾಳ.
ಶಿವನನ್ನ ಮಾದೇವಯ್ಯ.
ಏ ಮಹಾದೇವನ ದಯ ಮಾಡಿ ಬಂದೆ ನಾನ, ಬಂದೆ ನಾನ, ಮಹಾದೇವನ ದಯ ಮಾಡಿ ಬಂದೆ ನಾನ.
ಹೇ ಮಹಾದೇವಯ್ಯ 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 ಶ್ರೀ ಮಹಾದೇವಯ್ಯ.
ಆವಾಗ ನೋಡಿ ಸತಿಪತಿ ಇಬ್ಬರು ಕೂಡಿ ಆ ರಾಜ ಒಡೆದೊಳಗ ದುಃಖ ಮಾಡ್ಲಕತ್ರು.
ಹಾ ಆಹಾ
ದುಃಖ ಮಾಡುವಂತ ಎಳದ ಒಳಗ ರಾಜ ತಾನು ಮಾಡಿದ ಭೂಲಕ್ಷ್ಮಿ ಹನ್ನೆರಡು ಸಾವಿರ ದಂಡಿಗೆ ವಚನಂತೂ ಕೊಟ್ಟ ಬಂದೀನಿ, ಸವಾ ಮೂರು ತಿಂಗಳ ಘೋರ ಅರಣ್ಯಕ್ಕೆ ಹೋಗ್ತೀನಿ ಅಂತೇಳಿ ವಚನ ಕೊಟ್ಟ ಬಂದಿನ ಹೊಡೆದ ಭೂಲಕ್ಷ್ಮಿ.
ಏನೈತಪ್ಪ? ಹಾ ಹೌದು.